ಪ್ರೀತ್ ಸರ್ನ ನಾನ್ ನೋಡಂತ ಒಂದು ಭಾಗ್ಯ ಬಂದಿದೆಯಲ್ಲ.
ಸ್ಪೆಷಲ್ ಕಮಲಾಪುರ್ ಬಾಳಿಕೆ ತಂದಾರ.
ಸ್ವಲ್ಪ ಚೀಟ್ನ ಕಟ್ಕೊಂಡ್ ಬರ್ಬೇಕು ನೀವು. ಅವ್ರ ಜೊತೆ ಕಲ್ಸ್ಕೊಂಡ್ ತಿಂದ್ರೆ ಊಟ ಜಾಸ್ತಿ ಹೋಗುತ್ತೆ, ಹೊಟ್ಟೆ ತುಂಬಾ ತಿಂತೀರ.
ಕಮಲಾಪುರ ಬಾಳೆಹಣ್ಣು ಇದೇ ಫಸ್ಟ್ ತಿಂತಾರ.
ಅಣ್ಣಗೆ ಪ್ರೀತಿಯಿಂದ ಚಕ್ಕಿ ಕೊಟ್ಟಾರ ಎಲ್ಲ ಸ್ಟೂಡೆಂಟ್ಗಳು.
ಅಷ್ಟೇ, ಕನ್ನಡ ಶಾಲೆಗೆ ಅನುದಾನ ಬರಬೇಕು, ಮತ್ತೆ ಅದು ಸದ್ಬಳಕೆ ಆಗ್ಬೇಕು. ಹಾಗೆ ಪಾಂಡು ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ.
Thank you ಅಕ್ಕ. ಬರ್ತೇವೆ ಅಕ್ಕೋರಿಗೆ ಭಾಳ ಮಿಸ್ ಮಾಡ್ಕೋತೇವಿ. ಅವ್ರ ದಿನ ಭಾಳ ದಿನ ಭಾಳ ಟೈಮ್ ಸ್ಪೆಂಡ್ ಭಾಳ ಮಾಡಿದೆ.
ಹಾಯ್ ಗಾಯ್ಸ್, ನಮ್ಮ ಕರುನಾಡಿನ ಮನೆಯ ಮಗಳು ಮತ್ತು ಕೆಚ್ಚೆದೆಯ ಕನ್ನಡತಿ ಆಗಿರುವ ಪ್ರೀತಿಯ ಅನು ಅಕ್ಕ ಅವರ ಅಪ್ಪಟ ಅಭಿಮಾನಿಯಾದ ನಾನು ಅವರ ಗುರಿ ಮತ್ತು ಉದ್ದೇಶ ಕನ್ನಡ ಶಾಲೆ ಉಳಿಸಿ ಮತ್ತು ಬೆಳೆಸಿ ಅಭಿಯಾನದ ಮೇರೆಗೆ ಸ್ವಂತ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಶ್ರೀ ಶಂಕರಲಿಂಗ ಮುತ್ತೆಯವರ ಆಶೀರ್ವಚನದೊಂದಿಗೆ ಅನು ಅಕ್ಕ ಅವರ ತಂಡದ ಸಮಾಜ ಸೇವೆ ಕೆಲಸ ಕಾರ್ಯ ಮತ್ತು ಅವರ ಪಡುವ ಕಠಿಣ ಪರಿಶ್ರಮ ನನ್ನ ಈ ವಿಡಿಯೋದಲ್ಲಿ ತೋರಿಸುತ್ತೇನೆ. ಈ ವಿಡಿಯೋ ಕೊನೆವರೆಗೂ ನೋಡಿ.
ಇವರು ಶಿವಪಣ್ಣ ಅಂತ ನಮ್ಮೂರ್ದವ್ರೆ. ಇಲ್ಲೇ ಇದೇ ಸರ್ಕಾರಿ ಶಾಲೆಯಲ್ಲಿ ಟೀಚಿಂಗ್ ಮಾಡ್ತಾರೆ. ಅನು ಅಕ್ಕರು ನಿಮ್ಮ ಸ್ಕೂಲಿಗೆ ಹೊಂಟಾರ, ನಿಮ್ಮ ಅನಿಸಿಕೆ ಏನ್ರ?
ಇಲ್ಲ, ಅವ್ರು ಸರ್ಕಾರ ಸೇವೆ ಮಾಡ್ಲತ್ತಾರ. ಒಂದು ಉತ್ತಮವಾಗಿರ್ತಕ್ಕಂಥ ಇಂಥ ಶಾಲೆಗಳಿಗೆ ಬಣ್ಣ ಹಚ್ಚೋದ್ರ ಮುಖಾಂತರ ಹಳ್ಳಿಗಳಲ್ಲಿ ಒಂದು ಅವ್ರದ್ದೇ ಆಗಿರ್ತಕ್ಕಂಥ ಸೇವೆ ಮಾಡ್ಲತ್ತಾರ ಅವರು.
ಅಕ್ಕ, ಕನ್ನಡ ಶಾಲೆ ಬಗ್ಗೆ ಏನ್ರ ಹೇಳಿ.
ನಾವು ಕನ್ನಡ ಶಾಲೆ ಉಳಿಸಿ ಅಭಿಯಾನದಡಿ ಇವಾಗ ಕಲಬುರಗಿ ಜಿಲ್ಲೆಗೆ ಬಂದಿದ್ದೀವಿ. ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ಈ ಸ್ವಂತ ಅನ್ನುವ ಗ್ರಾಮದಲ್ಲಿದ್ದೀವಿ. ಇವತ್ತು ನಮ್ಮ ಕನ್ನಡ ಕಾಯಕ ಕೆಲಸ ಇಲ್ಲಿ ಮುಂದುವರೆದಿದೆ. ಊರಿನ ಗ್ರಾಮಸ್ಥರೆಲ್ಲ ನಮಗೆ ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ಕೆಲಸ ಕಾರ್ಯ ಆಗಿ ನಿಧಾನವಾಗಿ ಸಾಗ್ತಾ ಇದೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಇರ್ಬೇಕಂತ ಕೇಳ್ಕೊತೀನಿ. ಹಾಗೆ ಪಾಂಡು ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ.
Thank you ಅಕ್ಕ.
ಗಾಯ್ಸ್, ಇಲ್ಲಿ ಕೆಲಸ ನಡೆಯುತ್ತಿದೆ. ಆದರೆ ಇಂಥ ಕೆಲಸ ಬೇಗ ಆಗಬೇಕಪ್ಪ ಅಂತಂದರೆ ಅಲ್ಲಿ ನಮ್ಮ ಅನು ಅಕ್ಕ ಇದ್ದರೆ ಮಾತ್ರ ಸಾಧ್ಯ. ಅವರ ಮಾರ್ಗದ ಮೇರೆಗೆ ಕೆಲಸಗಳು ನಡೆಯುತ್ತವೆ.
ಶೋಭಣ ಹಚ್ಚೋ ಜಲ್ದಿ ಕೆಲಸ ಹಚ್ಚ ಹುಡುಗರಿಗೆ. ಹಳೆ ವಿದ್ಯಾರ್ಥಿಯರ.
ಭಾಳ ಖುಷಿ ಅಣ್ಣ. ನಾವು ಸೊನ್ನೆಯಲ್ಲಿ ಇಲ್ಲೇ ಕಲ್ತಿದ್ದೀವಿ ಶಾಲೆ ನಾವು. ಬಟ್ ಅವಾಗಿಂದ ಅಪ್ಡೇಟ್ ಇಲ್ಲ ಏನಾದ್ರು ಅಂದರೆ ಬದಲಾವಣೆ ಇಲ್ಲ. ಅಂದ ತಕ್ಷಣ ಎಲ್ಲಾನು ಚೆನ್ನಾಗಿ ಕಾಣುತ್ತೆ ಅಂತ ಭರವಸೆ. ಖುಷಿ ಬಂದು ಅಕ್ಕ ಬಂದಿದ್ರು ಖುಷಿ. ಅಷ್ಟೊಂದು ಇದಿಲ್ಲ ಅಣ್ಣ, ಅಕ್ಕ ಬಂದಿದಾರಲ್ಲ ಚೆನ್ನಾಗಿ ಮಾಡ್ತಾರಂತ ಭರವಸೆ ಅಷ್ಟೇ.
ಅಂದ್ರೆ ಈಗ ಈ ಥರ ಅದಾರ ಇದು, ಈಗ ನಾಳೆ ಇದು ಚೇಂಜ್ ಆಗ್ಬೋದು ಫುಲ್.
ಇವಾಗ ಆಗುತ್ತೆ, ಅಕ್ಕ ಬಂದ ಮೇಲೆ ಆಗ್ಬೋದು. ಯಾವಾಗ ಅಕ್ಕ ಬಂದ ಮೇಲೆ ಅಪ್ಡೇಟ್ ಆಗ್ತಿರೋದು ಇದು. ನಿಜವಾಗ್ಲೂ ಹೇಳ್ತಿದ್ರೆ.
ಗಾಯ್ಸ್, ಇಲ್ಲಿ ಅಕ್ಕವರ ಅಭಿಮಾನಿಗಳು ಅಕ್ಕವರ ಜೊತೆ ಮಾತಾಡೋಕ್ಕೆ ಬರ್ತಿದ್ದಾರೆ.
ಆ ಕಡೆ ಹೆಂಗೈತಿ ಈ ಕಡೆ ಹೆಂಗೈತಿ ಅಂತ ಸ್ವಲ್ಪ ನನಗೆ ವೇರಿಯೇಷನ್ ಬೇಕಿತ್ತು ಶಾಲೆಗಳ ಬಗ್ಗೆ. ಆಯ್ತು, ಒಂದು 3 ವರ್ಷ ಈ ಕಡೆ ನಿಲ್ಲೋ ಪ್ಲಾನ್ ಐತಿ. ಉತ್ತರ ಕರ್ನಾಟಕ ಟೋಟಲ್ ಕಲ್ಯಾಣ ಕರ್ನಾಟಕ ಭಾಗ ಐತಿ.
ಇಲ್ಲ, ಸುದೀಪ್ ಅಣ್ಣ ಯಾವ ತರ ಪ್ರೀತಿ ಮಾಡ್ತಾರೆ ಇವ್ರು ಅದೇ ಥರ ನಾನು ಆತ ಅಣ್ಣನ ಹತ್ರ ಹೋದಾಗ ಎಷ್ಟೋ ಸಲ ಹೇಳಿದೆ.
ಹಾ ಹಾ
ಅಣ್ಣನ ಹತ್ರ ಹೋಗ್ಬಿಟ್ಟು ಅಣ್ಣ ಅವ್ರ ಯಾಕ ಕಿರಣ ಅಂತೆಲ್ಲ ಜೊತೆ.
ನನ್ನ ಪ್ರೀತ್ ಸರ್ನ ನಾನ್ ನೋಡಂತ ಒಂದು ಭಾಗ್ಯ ಬಂದಿದೆಯಲ್ಲ, ಹೌದಲ್ರಿ? ನಾನು ಟಿವಿಯಲ್ಲಿ ಇವ್ರು ಬೆಳೆಸ್ಬಿಟ್ಟು ಟಿವಿಲೂ ನೋಡ್ಬೋದು, ದೊಡ್ಡ ದೊಡ್ಡ ವೇದಿಕೆ ಮೇಲೆ ನೋಡ್ಬೋದು.
ಹೌದು.
ಈ ನನ್ನ ಇವರೇ ಬೆಳ್ಸಕತ್ತಿರಂತ ನನಗೆ ಹೆಂಗ್ ಗೊತ್ತಾಗುತ್ತೆ? ಹಾ
500-400 ಮನೇಲಿ ಅಂತಂದ್ರೆ ದೊಡ್ಡ ಫ್ಯಾನ್.
ಹಾ
ನಿಜವಾಗ್ಲೂ ಪ್ರತಿಯೊಂದು ಸ್ಟೇಟಸ್ ಏನಿದೆ ನಾನು
ನಮ್ಮ ಸ್ಕೂಲಲ್ಲಿ ಬರ್ತಡೇ ಮಾಡ್ತಾರೆ ಮೇಡಮ್.
ಬರ್ತಡೇ ಬರ್ತಲ್ಲ ಪ್ರತಿ ವರ್ಷ ಮಾಡ್ತಾರೆ.
ಕಾಲೇಜ್.
ಇದೆಲ್ಲ ವರ್ಕ್ ನಡ್ದದ. ಅನು ಅಕ್ಕವ್ರ ಮೀಟ್ ಅದಾಗ ಸ್ವಲ್ಪ ಅಭಿಮಾನಿಗಳು ಬಂದಾರ ನೋಡ್ರಿ. ಇಲ್ಲಿ ಫುಲ್ ಸೀದ್ ಒಟ್ಟು ಇತ್ತು, ಒಟ್ಟು ಕೆತ್ತಿ ಸುಟ್ಟಾಕ್ಯಾರ. ಇದು ಒಟ್ಟೆ ನಡ್ದಿನ ಪ್ರೊಸೆಸ್ ಕೆಲಸದ ಸ್ಕೂಲ್ದು. ಗಾಯ್ಸ್, ಇದು ಸ್ಕೂಲ್ ಭಾಳ ಡ್ಯಾಮೇಜ್ ಆಗ್ಯದ ಸ್ಕೂಲ್. ಇಲ್ಲಿ ನೋಡ್ಬೋದು, ಫುಲ್ ಎಲ್ಲ ಕಡೆ ಡ್ಯಾಮೇಜ್ ಅದ. ಈಗ ಅನು ಅಕ್ಕವ್ರು ಬಂದಾರ. ಇದೇನಂದ್ರೆ ಈಗ ಇಲ್ಲೆಲ್ಲ ಕಲರ್ ರೆಡಿ ಅವ. ಆಯ್ತು, ಈಗ ಅಣ್ಣವ್ರು ಎಲ್ಲ ಕಲರ್ ಕಲಸೋಲಾಗ ರೆಡಿ ಮಾಡತ್ತಾರ
ನೋಡ್ರಿ. ಇಲ್ಲಿ ಹುಲ್ಲು ಭಾಳ ಇತ್ತು, ಫುಲ್ ಅರ್ಧ ಸರಿಯಾಗಿ ಕ್ಲೀನ್ ಆಗ್ಯದ ನೋಡ್ರಿ.
ನಾವು ಮಧ್ಯಾಹ್ನದ ಊಟ ಹಿರೇಮಠದಲ್ಲಿ ಮಾಡಲು ಅನು ಅಕ್ಕರ ಜೊತೆ ಬಂದಿದ್ದೇವೆ. ಮತ್ತು ನಮ್ಮ ಸಬ್ಸ್ಕ್ರೈಬರ್ಸ್ ಅಂದರೆ ನಮ್ಮ Pandu jamadar ಅಣ್ಣವರ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಸಿಕ್ಕಿದ್ದರು. ಅವ್ರ ಜೊತೆ ಊಟ ಮಾಡುತ್ತಾ ಕುಂತಿದ್ದಾರೆ.
ಅಣ್ಣ, ಇದು ಬುಲ್ಡೋಜರ್ ಇಲ್ಲಿ ಇಷ್ಟ ಕೆದ್ರದೇನು ಗಿಡಗಳು ಹಚ್ಚೋ ಪ್ಲ್ಯಾನ್ ಏನ್ರ ಅದ?
ಹಾಂ, ಗಿಡಗಳು ಕಾಂಪೌಂಡ್ ಗಿಡಗಳು ಹಚ್ಬೇಕಂತ ಹೇಳಿ.
ಹಾಂ, ಗಿಡ ಇಲ್ಲಿ ನೋಡ್ರಿ, ಅಷ್ಟು ಕ್ಲೀನ್ ಆಗ್ಯದ, ಫುಲ್ ಇದಿತ್ತು. ಇದು ಸ್ಕೂಲ್ ಸುತ್ತಮುತ್ತ ಏನದ ಅಂತಂದ್ರೆ ಏನೇನಿದ್ದಿಲ್ಲ, ಫುಲ್ ಇದು ಒಟ್ಟು ಹುಲ್ಲಿಂದ ಏನ ಹುಲ್ಲಾಗಿ ಹೋಗಿತ್ತು. ಹಿಂಗೆ ಏನಂತಾರ ಅವು ಸೀಸಾ ಕುಡ್ದಿವು ಸೀಸಾ ಏನೇನೋ ಅವೆಲ್ಲ ಫುಲ್ ಹಿಂಗೆ ಗಲೀಜಿತ್ತು. ಈಗ ಏನದ ಅಷ್ಟು ಕರೆಕ್ಟ್ ಕ್ಲೀನ್ ಮಾಡ್ಯಾರ. ಇಲ್ಲಿ ನೋಡ್ರಿ, ಇದು ಹೆಂಗದ ಈಗ. ಇದು ಅಷ್ಟು ಆ ಕಡೆ ಸ್ಕೂಲ್ ಭೀ ಎಲ್ಲ ಫುಲ್ ಡ್ಯಾಮೇಜ್ ಆಗ್ಯದ, ಅಷ್ಟು ಕರೆಕ್ಟ್ ಯಾವೂ ಇಲ್ಲ ಈಗ. ಗಾಯ್ಸ್, ಇವ್ರು ನಕುಲ್ ಅಣ್ಣ ಅಂತ Anuakka ಟೀಮ್ದವರು. Anuakka ಟೀಮ್ದಲ್ಲಿ ಇವ್ರು ಫುಲ್ ಕಾಮಿಡಿ ಮಾಡ್ತಾರ. ಇವರು ವಿವೇಕ್ ಅಣ್ಣ ಅಂತ Anuakka team ಅವರ ಒಬ್ಬ ಸದಸ್ಯ.
ಸ್ಕೂಲ್ದಾಗ ಇದು ವೈಟ್ ಪೇಂಟ್ ಕಂಪ್ಲೀಟ್ ಆಯ್ತು ಆಗಿದ್ರಿ. ಇಲ್ಲ, ಅಕ್ಕವ್ರು ನಾಷ್ಟ ಮಾಡತ್ತಾರ. ಅಕ್ಕ, ಇವತ್ತು ಎಲ್ಲರೂ ಎಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಎಲ್ಲೋ ದೇವ್ರಿಗೆ ಹೋಗ್ಯಾರ.
ಹ್ಮ್ ಹಾ
ನಾ ಏನು ಮಾಡಿದೆ ಅಂದ್ರೆ ಇವತ್ತು ನಡೆದಾಡುವ ದೇವರು ಅನು ಅಕ್ಕವ್ರಿಗೆ ನೋಡಕ್ಕೆ ಬಂದೆ. ಇಲ್ಲಿ ಕರೆಕ್ಟ್ ಅಕ್ಕ, ರಿಯಲಿ ಅಕ್ಕ.
ಏ ನಮ್ಮ ಹಂಗ ಅನ್ಬಾರ್ದು, ಹಂಗ ದಯವಿಟ್ಟು ಅನ್ಬಾರ್ದು. ಅದಕ್ಕೆ ಏನಂತ ನಾವೇನಲ್ಲ,
ಇಲ್ಲ, ರಿಯಲಿ ಅಕ್ಕ. ನೀವು ಒಂದು ಫೋಟೋ ಪೊಸಿಷನ್ ಭೀ ಕಡಿಮೆ ಅದ ಅಕ್ಕ.
ಇರ್ಲಿಲ್ಲ, ಹಂಗ ಅನ್ಬಾರ್ದು.
ಇಲ್ಲ.
ಎಲ್ಲ ನಿಮ್ಮ ಅಕ್ಕ ಅಂತ ಅನ್ಕೋಬೇಕು. ಆ ತರ ಪದಬಳಕೆ ಮಾಡ್ಬಾರ್ದು. ಹಂಗ್ ಪದಬಳಕೆ ಮಾಡಕ ನಾವಿನ್ನು ಅಷ್ಟು ಶ್ರೇಷ್ಠ ಆಗ್ಬೇಕು.
ಹ್ಞೂ.
ಶ್ರೇಷ್ಠ ಆದ್ರೂನು ಮನುಷ್ಯ ದೇವರಾಗ ಸಾಧ್ಯನಿಲ್ಲ. ಆ ಪದಬಳಕೆ ಮಾಡ್ಲೇಬಾರ್ದು. ನಮ್ಮ ಅಕ್ಕ ಒಳ್ಳೆ ಕೆಲಸ ಮಾಡಕತ್ತಾಳ ಅಂತ ಅಷ್ಟೇ ಹೇಳ್ಬೇಕು.
ಇಂಥ ಜನ್ರೇಷನ್ದಾಗ ಹಿಂಗೆ ಯಾರು ಸಿಗಲ್ಲಕ್ಕ ಒಟ್ಟು.
ಇಲ್ಲ, ಮಾಡಕತ್ತಾರ ಭಾಳ ಜನ, ಗೊತ್ತಾಗೋಡ್ರು.
ಹ್ಞೂ
ನಮಗೇನೋ ಅದೃಷ್ಟ ನಾಲ್ಕು ಜನಕ್ಕೆ ಬೇಗ ರೀಚ್ ಆಗಿದೀವಿ, ಬೇಗ ಗೊತ್ತಾಗಿದೀವಿ ಅಷ್ಟೇ.
ಹ್ಞೂ.
ಇದು ಬಿ ವೈಟ್ ಪೇಂಟ್ ಮುಗ್ದು ಈ ಸ್ಕೂಲ್ ಬಿ. ನಿಮ್ಮ ಅಭಿಮಾನಿ
ಇಲ್ಲ, thank you ಅಣ್ಣ.
ಅವ್ರು ಆ್ಯಕ್ಚುಲಿ ದಕ್ಷಿಣ ಕರ್ನಾಟಕ ಅಂದ್ರೆ ನಮ್ಮ ಸಾಂಗ್, ನಮ್ಮ ಉತ್ತರ ಕರ್ನಾಟಕ ಸಾಂಗ್ ಕೇಳ್ತಾರೆ.
ಉತ್ತರ ಕರ್ನಾಟಕ ಸಾಂಗ್ ಬೇಸದವಣ, ಮಸ್ತ್ ಅದಾವ, ಮಸ್ತ್ ಅದ.
ಬೆಸ್ಟ್ ಮಸ್ತ್ ಅಣ್ಣ.
ನಾ ಜಾಸ್ತಿ ಉತ್ತರ ಕರ್ನಾಟಕ ಸಾಂಗ್ ಕೇಳದ.
ಹಾಂ ಅಣ್ಣ.
ಬೆಣ್ಣಲ್ಲಿ
ಏಯ್
ತುಂಬಾ.
ಇಲ್ಲ, ನಾ ಟೀ ಕುಡಿದಣ್ಣ. ಅವ್ರು ಇಲ್ಲಿ ಪೇಂಟ್ ಒಯ್ಲಕ್ಕೆ ಬಂದಾರ.
ಇಲ್ಲ ಅಣ್ಣ, ಕುಡ್ದು ಬಂದಿವಿ ಅಣ್ಣ. ಇಲ್ಲ ಅಣ್ಣ, ಈಗ ತಾನು ಕುಡ್ದು ಬಂದೇವಿ. ಕರ ಕೇಳಿಬೇಕಣ್ಣ.
ಹೀಗೆ ಕುಡಿಯೋಣ.
ಈಗ ಇಲ್ಲಿ ತಗ, ಇರ್ಲಿ ತಗಣ, ತಗಣ ಕುಡಿ.
ಇಲ್ಲ ಬ್ಯಾಡ ಅಣ್ಣ. ಹಾಂ, ಚಾ ಕುಡಿಯಲ್ಲ, ಕಾಫಿ ಅದ.
ಕಾಫಿ ಕಾಫಿ ಹಾ, ತಗಣ ಕುಡಿ. ಇದೀಗ ಹೋಗಮ್ಮ.
ಹೋಗೋಣ ಅಣ್ಣ. ಹ್ಞೂ,
ಬೆಳಿತೀರಣ್ಣ ನೀವು ಕರ್ನಾಟಕದಾದಂತ ಬೆಳಿಬೇಕಣ್ಣ.
ಓಕೆ, thanks ಅಣ್ಣ.
ಹಾ, ಬಡವ್ರ ಮಕ್ಳು ಬೆಳಿಬೇಕಣ್ಣ.
ಹಾಂ ಅಣ್ಣ.
ಎಂತೆಂಥವ್ರು ಏನೇನೋ ಈ ಬೆಟ್ಟಿಂಗ್ ಆ್ಯಪ್ ಮಾಡಿ ಅದ್ ಮಾಡ್ರಿ ಇದ್ ಮಾಡ್ರಿ ಅಂತ ಅನ್ಕೊಂಡ್ ಬೆಳಿತಾರೆ.
ಹಾಂ ಅಣ್ಣ,
ನೀವು ಒಳ್ಳೆ ತಂದಿಂದ ಇದನ್ನ ಮಾಡ್ತಾಯಿದ್ರಿ, ನೀವು ಬೆಳಿಬೇಡ್ದ?
ಓಕೆ, thanks ಅಣ್ಣ.
ನಮ್ಮ ಜನ ಈ ಅರ್ಧಂಬರ್ಧ ಬಟ್ಟೆ ಹಾಕೊಂಡಿರಾರ, ಈ ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಮಾಡೋರು, ಫಿಲಮ್ ಆ್ಯಕ್ಟ್ರ್ ಇಂಥವ್ರಿಗೆ ಆಸಕ್ತಿ ಜಾಸ್ತಿ ಕೊಡ್ತಾರಣ್ಣ.
ನಿಮ್ಗೆ ರಿಯಲ್ ಅದ ಅಣ್ಣ ಇದು. ಪೇಂಟ್ ತಂದು ಪೇಂಟ್ ಕಲ್ಸತ್ತಾರ ಈಗ. ಇದು ವೈಟ್ ಪೇಂಟ್, ಇದ್ರ ಮೇಲೆ ಬೇರೆ ಕಲರ್ ಹಚ್ತಲ್ಲ ಅಣ್ಣ ಆಮೇಲೆ.
ಹ್ಞೂ ಅಣ್ಣ, ಆಮೇಲೆ ಇದು ವೈಟ್ ವಾಶ್ ಮಾಡಕ್ಕಣ.
ಹಾಂ ಅಣ್ಣ, ಈಗ ಇದು ವೈಟ್ ಹಚ್ಚಾರ, ಮ್ಯಾಗ ಅದ್ರ ಕಲರ್ ಹಚ್ತಾರ. ಗಾಯ್ಸ್, ಇವ್ರ ವರ್ಕ್ ಫುಲ್ ಹಾರ್ಡ್ ಅದ. ನೋಡ್ರದು ಕೈ ಎಷ್ಟು ನೋಯ್ತಿರ್ಬೇಕದ, ಆ ಥರ ಮಾಡತ್ತಾರ.
ಶಾಲೆಗಾಗಿ ಇವರು ಪಡುವ ಪರಿಶ್ರಮವನ್ನು ನೋಡಿ ಪದಗಳೇ ಸಾಲಲ್ರಿ ಇವ್ರಿಗೆ ವರ್ಣನೆ ಮಾಡ್ಲಕ್ಕ. ಸರ್ಕಾರಿ ಶಾಲೆಯ ಮಕ್ಕಳ ಆಶೀರ್ವಾದವೇ Anuakka ಅವರ ತಂಡಕ್ಕೆ ಒಂದು ಶಕ್ತಿ.
ಅವ್ರು ಏನಂದ್ರೆ ರೂಮಿಗೆ ಹೋಗ್ಯಾರ, ಅವ್ರ ಸಲಕ್ಕೆ ಏನಂದ್ರೆ ಅವ್ರ ಅಭಿಮಾನಿಗಳು ಬಂದಾರ. ಈಗ ಅಭಿಮಾನಿಗಳು ಅಂದ್ರೆ ಕಂಟಿನ್ಯೂ ಬರ್ತಾನೆ ಇರ್ತಾರೆ ಅವ್ರಿಗೆ. ಅಣ್ಣ, ನಿಮ್ದು ಯಾವ್ರು? ಕಮಲಾಪುರ. ಏನು ತಂದಿರಣ್ಣ ಅಕ್ಕೋರ್ ಸಲ್ಯಾಕ? ಯಾವ್ದಣ್ಣ ಫೇಮಸ್ ಬಾಳಿಗೆ ಅಣ್ಣ? ಬರ್ತಾರಣ್ಣ ಅವ್ರು ಈಗ. ನೀವು ಅವ್ರು ಹೋಗೋಣ, ನೀವು ಬಂದ್ರಿ, ಅದಕ್ಕೆ ಇನ್ನೊಂದು ಸ್ವಲ್ಪ ಲೇಟ್ ಆಯ್ತಾ.
ನಾನು ಸೀಲಿಂಗ್ ಹಾಕಿದ್ರೆ ಪ್ರೊಫೆಷನಲ್ ಪೇಂಟರ್ ಅದನ್ನೇ. ಕೆಳಗೆ ಕೆಳಗೆ ಹಾಕು, ಮೇಲೆ ಹಾಕಿದ್ರೆ ಸೀದಾ.
ಸೀದಾ ಓಡ್ಸು, ಸೀದಾ ಮಾಡಗ
ಟ್ರೈನಿಂಗ್ ಕೊಡತ್ತೀರಣ್ಣ? ಟ್ರೈನಿಂಗ್ ಕೊಡತ್ತೀರಿ?
ಅವ ಇನ್ನ ಇವತ್ತೇ ಪಟ್ಟಾಭಿಷೇಕ ಆಗ್ಯದ.
ಹಾಂ
ಉದ್ಘಾಟನಾ ಸಮಾರಂಭ ಇವರಿಂದ
ಹಿಂಗ ಹಿಂಗ ಮ್ಯಾಲ ಓಡ್ಸಿ.
ಹಾಂ ಹಾಂ.
ಉದ್ಘಾಟನೆ ಇವರ ಮಾಡ್ಯಾರ.
ಹೋಗ್ಲಿ.
ಆರ್ಸ.
ಟೆಕ್.
ಇವ್ರು ಚಿದ್ಗಿಲಿ, ಇವ್ರು ಗುಲ್ಬರ್ಗ.
ಸಿಂಧಿಗಿಂದ ಒಬ್ನ ಹುಡ್ಕೊಂಬಂದನ ಇವ್ರು ಹುಡ್ಕೊಂಬಂದನ ಸಿಕ್ಕಿನ ಇದ್ರಾಗ.
ಅಕ್ಕ.
4 ವರ್ಷದ ಅಭಿಮಾನಿ ಅಂತಾರೆ ಹುಡುಗ.
ನೀನ್ ಈ ಕಡೆ ನಿಂತ್ಕೊಂಡ.
ಇವರು ಕಮಲಾಪುರ್ಲಿಂದ ಬಂದಾರ. ಅಕ್ಕೋರ್ ಸಲಕ್ ಸ್ಪೆಷಲ್ ಕಮಲಾಪುರ್ ಬಾಳಿಕೆ ತಂದಾರ.
ಇಲ್ಲಿ ಕೆಂಪು ಬಾಳೆಹಣ್ಣು ಸ್ಪೆಷಲ್.
ಹಾಂ ಅಣ್ಣ,
ಹಾ, ಬಾಳ ಸ್ವೀಟ್ ಇರುತ್ತೆ.
ಅಣ್ಣ,
ಕಮಲಾಪುರ್ ಬಾಳಿಗೆ ಮೊದಲು ತಿಂದಿನಿ.
ಕಮಲಾಪುರ ಬಾಳೆಹಣ್ಣು ಇದೇ ಫಸ್ಟ್ ಅಣ್ಣ ತಿಂತಾರದ.
ಹಾಂ, ತಿಂದಣ್ಣ, ಹೆಂಗದ? ಹೆಂಗಣ್ಣ ಟೇಸ್ಟ್ ಹೆಂಗದ
ಮಸ್ತ್ ಐತಪ್ಪ, ಚೆನ್ನಾಗೈತಣ್ಣ.
ಅಣ್ಣ? ಹೆಲ್ತಿಗೆ ಭಾರಿ ಸರಾಗದು.
ಏನು ಇದು
ಹಾಂ, 2 ವರ್ಷಕ್ಕೆ ಬೆಳಿತಾರಣ್ಣ ಅದು.
8 ವರ್ಷಕ್ಕ?
ಎರಡು ವರ್ಷ.
2 ವರ್ಷಕ್ಕೆ ಒಂದ್ಸಲನಾ?
ಹಾಂ
ಭಾರತ ಓಸಿದಪ್ಪ ಆಯ್ತಣ್ಣ ಒಂದು ಬಾಳೆಹಣ್ಣು.
ಹಾಂ,
ಮಧ್ಯಾಹ್ನದ ಹೊತ್ತು ಒಂದು 3 ಬಾಳೆಹಣ್ಣು ತಿಂದ್ರೆ ಮುಗ್ದೋಯ್ತು, ಊಟ ಗೀಟ ಏನೇ ಬೇಡ.
ಭಾಳ ದೊಡ್ಡದ.
ಸಖತ್ ಬಾಳೆಹಣ್ಣು ತಿನ್ನೋಲ್ಲ ಜಾಸ್ತಿ ನಾನು. ಏನೋ ಕಮಲಾಪುರ ಸ್ಪೆಷಲ್ ಬಾಳೆಹಣ್ಣು ತಿಂತಿದ್ದೇನೆ, ಚೆನ್ನಾಗೈತೆ.
ನಂಬರ್ ನೋಡು, ಅವಾಗಿಂದ ಹಿಡ್ದನ.
ಈ ಹುಡುಗ ಅಕ್ಕವ್ರದ್ದು 4 ವರ್ಷದ ಅಭಿಮಾನಿ ಅಂತ ನೋಡ್ರಿ. ಹಾ, ಸಿಂದಗಿಲಿಂದ ಬಂದಿದಿ. ಎಷ್ಟು ಕಿಲೋಮೀಟ್ರ್? 160 ಕಿಲೋಮೀಟರ್ಲಿಂದ ಒಬ್ಬನೇ ಬಂದ ನೋಡ್ರಿ ಅಕ್ಕವ್ರಿಗೆ ಮೀಟ್ ಅಲಕ.
ಆ್ಯಕ್ಟಿಂಗ್ ಮಾಡಿದ್ರಲ್ಲ.
ಗಾಯ್ಸ್, ಈ ರೀತಿ ಸಣ್ಣ ಹುಡುಗರು ದೂರ್ಲಿಂದ ಮೀಟ್ ಅಲಕ್ ಬಂದರು ಅಕ್ಕಗೆ ಒಂದೇ ಚಿಂತೆ ಇರ್ತದ್ರಿ, ಆ ಹುಡುಗ ಮನಿ ಮುಟ್ಟೇನ ಇಲ್ಲ ಅಂತ. ಮತ್ತು ಅಕ್ಕ ಅವ್ರ ಮನಿ ನಂಬರ್ ತೊಗೊಂಡು ಫೋನ್ ಹಚ್ಚಿ ಕೇಳ್ತಾಳ್ರಿ, ಹುಡುಗ ಮುಟ್ಟೇನ ಇಲ್ಲ ಅಂತ. ಅಷ್ಟು ಪ್ರೀತಿ ಅದ ರೀ, ತಾಯಿ ಅಪ್ಲೆ ನೋಡ್ತಾರ್ರಿ ಅಕ್ಕ. ನೋಡ್ರಿ, ನಮ್ಮ ಸರ್ಕಾರಿ ಶಾಲೆ ಯಾವ ಖಾಸಗಿ ಶಾಲೆಗೂ ಕಮ್ಮಿ ಇಲ್ಲ ಅಂತ ಅಕ್ಕ ಅವರು ತೋರಿಸ್ತಾ ಇದ್ದಾರೆ. ಕೆಲವು ಸೌಲಭ್ಯಗಳು ಇಲ್ಲದೆ ಇರುವುದರಿಂದ ಶಾಲೆಗಳು ಅಲ್ಲಲ್ಲಿ ಹಾಳಾಗ್ತಾ ಇದ್ದಾವ್ರಿ. ಈ ಒಂದು ಸರ್ಕಾರಿ ಶಾಲೆಯ ಒಂದು ಸಮಾಜಮುಖಿ ದೇವರ ರೂಪವೇ Anuakka ಅಂದ್ರೆ ತಪ್ಪೇ ಇಲ್ಲ. ಅಕ್ಕವರ ತಂಡದ ನಿಸ್ವಾರ್ಥ ಸೇವೆಯಿಂದ, ಅಂದರೆ ಅವರ ಹಚ್ಚುವ ಸುಣ್ಣ ಬಣ್ಣದಿಂದ ಅದೆಷ್ಟೋ ಶಾಲೆಗಳು ಹೊಳೆಯುತ್ತಿವೆ. ಗಾಯ್ಸ್, ನನ್ನಲ್ಲೇ ಒಂದು ನನಗೆ ಪ್ರಶ್ನೆ ಕಾಡತ್ತದ್ರಿ, ಆ ಅಕ್ಕೋರ್ದು ಆರೋಗ್ಯ ಹದಗೆಡುವುದಕ್ಕೆ ಕಾರಣ ಬಹುಶಃ ಇದೇ ಅನಿಸುತ್ತೆ, ಅದು ನನಗೆ ಅನ್ಸ್ಲತ್ತದ್ರಿ. ಅಂದ್ರೆ ಅಕ್ಕ ಕೆಲಸ ಮಾಡೋ ಟೈಮಿಗೆ ಅಭಿಮಾನಿಗಳು ಹಿಂಗೆ ಕಂಟಿನ್ಯೂ ಬರ್ತಾವ್ರಿ. ಅವ್ರು ಹಿಂಗೆ ಕೆಲಸ ಮಾಡಿ ಮತ್ತು ಹಿಂಗೆ ಚಡಿ ಹಿಡ್ದು ಹಿಂಗೆ ಬರಬೇಕು, ಮತ್ತು ಯಾರ ಬಂದರು ಮತ್ತು ಅವ್ರಿಗೆ ಫೋಟೋ ಕೊಡಬೇಕು. ಮತ್ತು ಅಕ್ಕೋರು ಹಿಂಗೆ ಹೊರಗೆ ಅವ್ರು ನಿಂತು ನೋಡೋರಿಗೆ ಹಿಂಗೆ ನೋಡೋಕ್ಕಾಗಲ್ಲ ರೀ. ಮತ್ತು ಅವರು ಈಗ ಅವ್ರು ಪಾಪ ನಿಂತಾರ ಮತ್ತು ಅವ್ರಿಗೆ ಫೋಟೋ ಕೊಡ್ಲಕ್ಕೆ ಹೊರಗೆ ಬರ್ತಾರೆ. ಪಾಪ ಯಾರಿಗೆ ಹಿಂಗೆ ನಿರಾಸೆ ಮಾಡಲ್ರಿ, ಎಲ್ಲರಿಗೆ ಕರೆಕ್ಟ್ ಫೋಟೋ ಕೊಡ್ತಾರೆ, ಹಿಂಗೆ ಎಲ್ಲರಿಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಮತ್ತು ರಿಪೋರ್ಟರ್ಗಳಿಗೆ ಭೀ ಕರೆಕ್ಟ್ ಟೈಮ್ ಕೊಡ್ತಾರೆ ರೀ. ಮತ್ತು ಅಭಿಮಾನಿಗಳಿಗೆ ಬೇಸರ ಮಾಡಲ್ರಿ. ತುಂಬ ಒಂದು ಮೃದು ಮನಸ್ಸು ಅದ ರೀ ಅವ್ರ ಬಳಿ. ನನಗೆ ತಿಳಿದ ಪ್ರಕಾರ ಅಕ್ಕಗೆ ಇಷ್ಟು ಪೇಷನ್ಸ್ ಯಾಕದ ಅಂತಂದ್ರೆ ಅವರು ಹಲವಾರು ಪುಸ್ತಕಗಳು ಓದುತ್ತಾರೆ. ಉದಾಹರಣೆ ಭಗವದ್ಗೀತೆ, ಇನ್ನೂ ಹೆಚ್ಚು ಪುಸ್ತಕಗಳು ಓದುತ್ತಾರೆ.
ಯಾಕಂದ್ರೆ ಇದು ನಮ್ದು ಮುಖ್ಯ ಉದ್ದೇಶ ಇರೋದೇನು ಸರ್, ಏನು ಗುರಿ ಕೇಳಿದ್ರು, ಗುರಿ ಇರೋದಷ್ಟೇ, ಕನ್ನಡ ಶಾಲೆಗೆ ಅನುದಾನ ಬರಬೇಕು, ಮತ್ತೆ ಅದು ಸದ್ಬಳಕೆ ಆಗಬೇಕು. ಎಷ್ಟೋ ಶಾಲೆ
ಭಾಳ ಟಯರ್ಡ್ ಆಗೈತಣ್ಣ, ಒಂದು 10 ನಿಮಿಷ ರೆಸ್ಟ್ ಮಾಡೋದ ಅಂತ ಕೂತಿದ್ದೀವಿ.
ಹಾಂ,
ಅದೇ ಇವರು ಸೋಲಿಲ್ಲ ಸರ್ದಾರ್ ಅಂತ, ಯಾವುದೇ ವಿಚಾರದ ಸೋಲೋದಿಲ್ಲ. ಅದಕ್ಕೆ ಇವತ್ತು ಚಾಲೆಂಜ್ ಮಾಡಿ ಅಷ್ಟು ರೂಮ್ ಮುಗಿಸ್ಯಾರ ಈಗ ಒಂದು ರೂಮು.
ಇನ್ನೆರಡು ರೂಮ್ ಐತೆ, ಇನ್ನೊಂದು ಅರ್ಧ ಗಂಟೆಯಲ್ಲಿ ಒಂದೊಂದು ಒಂದೊಂದು ರೂಮ್ ಮುಗಿಸ್ತೀವಿ.
ಅರ್ಧ ಗಂಟೆ ಒಂದೊಂದು ರೂಮು
ಮುಗಿಸ್ತೀವಿ. ಚಿಕ್ಕ ಚಿಕ್ಕ ರೂಮ್ ಐತೆ, ಟಚ್ ಅಪ್ ಮಾಡೋದಷ್ಟೇ.
ನೋಡ್ರಿ, ನಾ ಅರ್ಧ ಗಂಟೆ ಬಿಟ್ಟು ಒಂದು ವಿಡಿಯೋ ಮಾಡ್ಕೊಂತೀವಿ, ಎಷ್ಟು ಮುಗ್ದದ ಹಾ, ಕೆಲಸ ಎಷ್ಟು ಮುಗ್ದದಂತ ವಿಡಿಯೋ ಮಾಡ್ಕೊಂತೀವಿ.
ಇರ್ತಾವಣ್ಣ, ಪ್ರೂಫ್ ನಂಬಲ್ಲಿ ಇರ್ತಾವ.
ನಾವು ಅರ್ಧ ಗಂಟೆಲಿ ಮುಗಿಸ್ಬೇಕಂತ ಅನ್ಕೊಂಡಿರ್ತೀವ್ರಿ, ಇವ್ರು ಬರ್ತಾರ 10 ನಿಮಿಷಕ್ಕೆ ಆ ಬಕೆಟ್ ಎತ್ಕಬಾ, ಈ ಬಕೆಟ್ ಎತ್ಕಬಾ, ಆ ಬ್ರಷ್ ತೊಳಿ, ಈ ಬ್ರಷ್ ತೊಳಿ ಅಂತಾರ. ಅಲ್ಲೇ ಅರ್ಧ ಗಂಟೆ ಮುಗ್ದೋಗ್ಬಿಡ್ತಾರೆ. ಒಂದ್ ತಾಸು ಆತು ಇನ್ನೂ ಹಚ್ಚಿಲ್ಲ ಅಲ್ಲೇ ಅಂತಾರ. ಏನ್ ಮಾಡ್ಬೇಕಂತ ಗೊತ್ತಾಗಲ್ತ್ರಿ ನಮ್ಗೆ.
ಇವ್ರದ್ದು ಮೈಸೂರ್ರಿ, ಆದ್ರೆ ನಮ್ಮ ಭಾಷೆ ಎಷ್ಟು ಚೆನ್ನಾಗಿ ಮಾತಾಡಕತ್ತಾರ ನೋಡ್ರಿ.
ಹಿಂದೆ ಇಲ್ಲ ಮುಂದೆ ಗುರಿ ಇರ್ಬೇಕು, ಹಿಂದೆ ಗುರು ಇರ್ಬೇಕಂತಾರಲ್ರಿ. ಇವ್ರೇ ನೋಡ್ರಿ ನಮಗ್ ಪೇಂಟ್ ಕಲ್ಸೋಡ್ಸಿ ಅವಕಾರ. ಅಲ್ಲ, ನಾವು ನಮ್ಗೆ ಪೇಂಟ್ ಹಚ್ಚಕ್ ಬರಲ್ಲ ಅಣ್ಣ, ನಿಜವಾಗ್ಲ ಇವ್ರೇ ನಮ್ಗೆ ಪೇಂಟ್ ಹಚ್ಕೊಟ್ಟಿರೋಂತ ಗುರುಗಳು. ಪೇಂಟ್ ಕಲ್ಸ್ಕೊಟ್ಟಿರೋ ಬ್ರಷ್ ಹಿಡ್ಕೊಳಕ್ ಬರ್ತಿತ್ತಲ್ಲ ಸ್ಟಾರ್ಟಿಂಗ್ ಬಂದಾಗ, ಹಿಂಗ್ ಹಿಡ್ಕೊಂಡ್ರೆ ಹಿಂಗ ಆತ್ತೆ.
ಅಲ್ಲ ಅಣ್ಣ, ಅಲ್ಲ, ಇರೋದು ಹೇಳ್ತಾ ಇದೀವಿ.
ಹಾಂ.
ಅದನ್ನ ತಪ್ಪು ಅಂತ ತಿಳ್ಕೊಂಡ್ರು ಸರಿನೇ, ಸರಿ ಅಂತ ತಿಳ್ಕೊಂಡ್ರು ಸರಿನೇ. ನಮ್ಮ ಪ್ರೀತಿ ವಿಶ್ವಾಸದಿಂದ ಏನೈತೆ ಅದನ್ನ ನಾವು ಹೇಳ್ತಾ ಇದೀವಿ.
ಓಕೆ.
ಹೇಳ್ಕೊಟ್ಟವ್ರು ಇವ್ರೆ ಅಣ್ಣ. ರೂಲರ್ ಹಾಕಿದ್ರೆ ಬರೇ ಬರೇ ಬಂದ್ಬಿಡ್ತಿತ್ತು ಅಣ್ಣ, ಗೀಟ್ ಗೀಟ್ ಬರ್ತಿತ್ತು.
ಹಾಂ ಅಣ್ಣ. ಹಾಂ ಅಣ್ಣ.
ಹಿಂಗ ಹಾಕಿದ್ರೆ ಹಿಂಗಾಗುತ್ತೆ, ಹಿಂಗ ಹಾಕಿದ್ರೆ ಹಿಂಗಾಗುತ್ತೆ ಅಂತ ಹೇಳ್ಕೊಟ್ಟವ್ರು ಇವ್ರಣ್ಣ ನಾಗರೊಳೆ ಶಾಲೆ. ಸತ್ಯನ ಸುಳ್ಳ? ಸತ್ಯ ತಾನೆ?
ಆಯ್ತು ಆಯ್ತು ಆಯ್ತು, ಏನೋ ಒಂದು ಹೇಳ್ತೀರಿ.
ಓಕೆ ಅಣ್ಣ, ನಿಮ್ಮ ಕಾರ್ಯ ಇದೇ ರೀತಿಯಾಗಿ ಮುಂದುವರಿಲಿ.
ಧನ್ಯವಾದಗಳು.
ಧನ್ಯವಾದ
ದೇವರು ನಿಮ್ಗೆ ಶಕ್ತಿ ಕೊಡಲಿ.
ನಿಮಗೂ ಕೂಡ.
Thank you ಅಣ್ಣ.
ನೋಡ್ಕೊಳಕ್ಕಲ್ಲ ಅಂದ್ರೆ ಆಗೋಯ್ತಪ್ಪ.
ಅಣ್ಣ ಡ್ಯಾನ್ಸ್ ಮಾಡ್ಕೊತ ಹಚ್ಲತ್ತಾರ ಕಲರ್.
ಇವತ್ತಿನ ಕೆಲಸ ಮುಗ್ದೈತ್ರಿ. ಟೈಮು ಆಗಲಿ 7 ಗಂಟೆ ಆಗಿರ್ಬೋದು, ಮುಗ್ದೈತಿ ಇವತ್ತು. ನಾಳೆ ಚಾಲೂ ಮಾಡ್ತೀವ್ರಿ. ಧನ್ಯವಾದ.
ನಾವು ಊರಿಗೆ ಹೋಯ್ತೇವ್ರಿ, ಮತ್ತು ನಾಳೆ ಬರ್ತೇವ್ರಿ.
ಹಾಂ, ನಾಳೆ ಸಿಗ್ತೀವಿ.
ಹಾಂ ಅಣ್ಣ.
ಹಾಂ.
ಗಾಯ್ಸ್, ಪೇಂಟ್ ಅಂತೂ ಕಂಪ್ಲೀಟ್ ಆಗ್ಯದ. ಇಲ್ಲೇನಂದ್ರೆ ಕರ್ನಾಟಕ ಫ್ಲ್ಯಾಗ್ ಇಡಿಸ್ಲತ್ತಾರ.
ಕರ್ನಾಟಕದ ಫ್ಲಾಗ್.
ಅಂತ ಕಂಟಿನ್ಯೂ ನಡೀತದ. ಅವ್ರದ್ದು ಕಾರ್ಯವನ್ನು ಹಾಗೆ ಕಂಟಿನ್ಯೂ ನಡೀತಾನೆ ಇದೆ.
ಈಗ ಏನ್ ಮಾಡ್ತೀರಿ ಹೇಳ್ರಿ, ನನ್ ಮಾತು ಕೇಳ್ಬೇಕು. ಆ ಬಣ್ಣ ಹಚ್ತೀವಲ್ಲ ಈಗ, ಅಲ್ಲಿ ಹೋಗ್ಬಿಟ್ಟು ಬಣ್ಣ ಮುಟ್ಟೋದು, ಪೆನ್ಸಿಲ್ ತಗೊಂಡ್ಬಿಟ್ಟು ಗೀಚ್ಬೇಕು.
ಪೆನ್ಸಿಲ್ ತಗೊಂಡು ಅದಕ್ಕೆ ತಿದ್ದಬೇಕು, ಬರಿಬೇಕು.
ಹಂಗೆ ಮಾಡ್ತೀರಿ?
ಯಾರು ಗೀಚ್ತಾರೆ ಕೈ ಎತ್ತಿ.
ಆ
ಇಲ್ರಿ. ಗೀಚ್ಬೇಕು, ಅಲ್ಲಿ ಗಲೀಜ್ ಮಾಡ್ಬೇಕು ನೀವು.
ಗಲೀಜ್ ಮಾಡಿದ್ರೆ ಪ್ರೈಸ್ ಕೊಡ್ತೀವಿ ನಾವು.
ಮಾಡಲ್ಲ ಅಂದ್ರಿ.
ಮಾಡಲ್ಲ. ನಿಮ್ ಶಾಲೆ ಇದು, ನೀವೆಲ್ಲ ಶುಚಿಯಾಗಿ ಇಟ್ಕೋಬೇಕು. ಅಲ್ಲಿ ಪೇಂಟ್ ಹಚ್ಚಿದೀವಿ, ಆ ಕಡೆ ಯಾರು ಬರ್ಬೇಡಿ. ಇಲ್ಲಿ ನೋಡು, ಇಲ್ಲಿ ಪೇಂಟ್ ಹತ್ತಿದ್ರೆ ಮತ್ತೆ ಹೋಗೋದಿಲ್ಲ. ನಿಮ್ ಬಟ್ಟೆಗೆ ಹತ್ತಿದ್ರೆ ಮತ್ತೆ ಎಲ್ಲ ಗಲೀಜ್ ಆಗ್ತವೆ. ಈ ತರ ಬಟ್ಟೆಗಳಾಗ್ತವೆ, ಬಟ್ಟೆಗಳು ಹಾಳಾಗ್ತವೆ. ಮನೇಲಿ ಅಮ್ಮ ಹೊಡಿತಾಳೆ ನೋಡಿ ಬಟ್ಟೆ ಹಾಳು ಮಾಡ್ಕೊಂಡ್ರೆ. ಅಲ್ಲಿವರ್ಗು ಯಾರು ಬರಂಗಿಲ್ಲ, ಅದು ಆರೋವರ್ಗು ಯಾರು ಮುಟ್ಟಂಗಿಲ್ಲ, ಆಯ್ತಾ? ನಾವ್ ಹೋದ್ ನಂತರನಾಗ್ಲಿ ನಾವ್ ಇರುವಾಗಾಗ್ಲಿ ಅಲ್ಲಿ ಗೋಡೆಗಳ ಮೇಲೆ ಬರೆಯೋದು ಗೀಚೋದು ಮಾಡಿದ್ರೆ ನೀವೇ ಬಣ್ಣ ಹಚ್ಬೇಕಾಗುತ್ತೆ, ಆಯ್ತಾ? ಬುಕ್ನ್ಯಾಗ ಬರೀರಿ, ಗೋಡೆ ಮೇಲೆ ಯಾಕೆ ಬರೀತೀರಿ? ಬುಕ್ನಾಗ ಬರಿಬೇಕಾಯ್ತಾ? ಈಗ ಊಟ ಮಾಡಿ, ಊಟ ಮಾಡಿದ ನಂತರ ಬೇರೆ ಒಂದ್ ಹೇಳೋದೈತ್ ನಿಮ್ಗೆ. ಮೊದ್ಲು ಊಟ ಮಾಡ್ರಿ, ಹೇಳ್ತೀನಿ ಆಮೇಲೆ ನಿಮ್ಗೆ. ಮಾಡು ಬಂಗಾರ, ಹುಷಾರ್. ಹಾ ಹಾ, ನಾನು ಆಮೇಲೆ ಮಾಡ್ತೀನಿ, ನೀವು ಮಾಡ್ರಿ.
ಅವ್ರಿಗೆ ಗೊತ್ತಲ್ರಿ ಭಾಷೆ
ಗೊತ್ತಾಗಲ್ಲ.
ಹಿಂಡಿ ಉಪ್ಪಿನಕಾಯಿ ರೀ, ಉಪ್ಪಿನಕಾಯಿ ಅಂತ ಬರ್ತದೆ.
ಭಾಷೆ ಭಾಷೆ ಹಿಂಡಿ, ಶೇಂಗಾದ ಹಿಂಡಿ, ಖಾರ ಹಿಂಡಿ, ಹಿಂಡಿ
ಶೇಂಗಾದ ಹಿಂಡಿ ಖಾರದ ಹಿಂಡಿ ಮನೇಲಿ ಇರುತ್ತಲ್ಲ, ಸ್ವಲ್ಪ ಚೀಟ್ನಾಗ ಕಟ್ಕೊಂಡ್ ಬರ್ಬೇಕು ನೀವು. ಅವ್ರ ಜೊತೆ ಕಲ್ಸ್ಕೊಂಡ್ ತಿಂದ್ರೆ ಊಟ ಜಾಸ್ತಿ ಹೋಗುತ್ತೆ, ಹೊಟ್ಟೆ ತುಂಬಾ ತಿಂತೀರ, ಆಯ್ತಾ? ನಾವೆಲ್ಲ ಸಾಲಾಗಿದ್ದಾಗ ಹಿಂಗ ಮಾಡ್ತಿದ್ವಿ ರೀ.
ಹಂಗೆ ಮಾಡ್ಬಿಟ್ಟ ಹಿಂಡಿ
ಖಾರ ಉಳ್ಳಾಗಡ್ಡಿ ಎಲ್ಲ ಕಟ್ಕೊಂಡ್ ಹೋಗ್ತಿದ್ವಿ ನಾವು.
ನಿಂಬೆ ಹಣ್ಣ.
ಗೋಡೆಗೆ ಗಿಡ ಬೆಳೆದದ.
ನಿಂಗು ಬ್ರದರ್, ನಿಂಗ ಗಣೇಶ ಅಣ್ಣನ ಬಾಸ್ ಅಂತ ಕರಿಬೇಕು ನೀನು.
ಅಷ್ಟು ಬುಲ್ಡೋಜರ್ ಹಚ್ಚಾರ ನೋಡ್ರಿ ಇಲ್ಲಿ, ಫುಲ್ ಗಲೀಜ್ ಐತಿ ಇಲ್ಲಿ. ಅಣ್ಣ.
ಹಾಂ, ಬ್ಲ್ಯಾಕ್ ಟೀ.
Thank you ಅಣ್ಣ. ಗಾಯ್ಸ್, ಪೇಂಟ್ ಎಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ಯದ. ಅವು ಕಿಟಕಿಗಳಿವ, ಕಿಟಕಿ ಅಲ್ಲಿ ಮುಗಿಸ್ತಾರೆ ಈಗ. ಇದು ಎಲ್ಲ ಬರ್ದಾರ ನೋಡ್ರಿ, ಹಿಂಗೆ ಎಲ್ಲ ಹಚ್ಚಿದ್ದು ಎಲ್ಲ ಕಂಪ್ಲೀಟ್ ಆಗ್ಯದ. ಇಲ್ಲಿ ಬಿ ಕಂಪ್ಲೀಟ್ ಆಗ್ಯದ ನೋಡ್ರಿ ಫುಲ್ಲು ಅಷ್ಟು. ಸ್ಕೂಲ್ ಕ್ಲೀನ್ ಮಾಡ್ತೀರಿ? ಹಾಂ ಹಾಂ, ಯಾವ ಊರು? ಹಾಂ ಹಾಂ, ಮರ್ಗೊತ್ತಿಲಿಂದು. ಏನು ಸ್ಕೂಲ್ ಕ್ಲೀನ್ ಮಾಡೋಕ್ಕೆ ಸ್ಪೆಷಲಿ ಬಂದಿದ್ದು? ಹಾಂ ಹಾಂ. ಇಲ್ಲಿ ನಕ್ಕಲಣ್ಣವ್ರು ಕುಂತಾರ. ಆ್ಯಕ್ಚುಲಿ ನಕ್ಕಲಣ್ಣವ್ರ ಫ್ಯಾನ್ ನಾವು, ಅಭಿಮಾನಿ. ಈಗ ಅವಾಗ ಇತ್ತ ಕಮ್ಮಿ ಇತ್ತು, ಈಗ ಅಪ್ಪಟ ಅಭಿಮಾನಿ ಇದೆ. ಯಾಕಂದ್ರೆ ಅವ್ರ ಬಲ್ಲ ಒಂದು ಟ್ಯಾಲೆಂಟು ಅವ್ರದ್ದೆಲ್ಲ ನೋಡಿ ನಾ ಅವ್ರದ್ದು ಪೂರಾ <laughs> ಫ್ಯಾನ್ ಆಗಿಬಿಟ್ಟೀನಿ.
ನಮಸ್ಕಾರ, ಧನ್ಯವಾದ, ತುಂಬಾ ಧನ್ಯವಾದ ಅಣ್ಣ ನಿನ್ಗೆ. ಇಷ್ಟು ದಿನ ನಮ್ಮ ಜೊತೆಗೆ ಬಂದು ನಮ್ಮ ಜೊತೆ ಏನ್ ಕೆಲಸ ಇದ್ರ ನಮ್ಮ ಜೊತೆ ಕೈ ಕೊಟ್ಟು ಜೋಡಿಸಿಯಲ್ಲ, ಎಲ್ಲ ಕೆಲಸ ಬಿಟ್ಟು, ಅದಕ್ಕೆ ನಾನು ಯಾವತ್ತೂ ಚಿರಋಣಿ ಆಗಿರ್ತೇನೆ ಅಣ್ಣ ನಿನಗೆ.
Thank you ಅಣ್ಣ, thank you. ಅಣ್ಣಗೆ ಪ್ರೀತಿಯಿಂದ ಚಕ್ಕಿ ಕೊಟ್ಟಾರ ಎಲ್ಲ ಎಲ್ಲ ಸ್ಟೂಡೆಂಟ್ಗಳು.
ಒಂದ್ ಸೈಡ್ ಕೂತ್ಕೊರಿ. ಹಾ ಹಾ, ಬರ್ರಿ ಕುಂದ್ರಿ.
<laughs> ನೋಡ.
ನಾ ಕಿಸ್ಕೊಂಡಿನಿ ಎಲ್ಲ.
ಗಾಯ್ಸ್, ಅಷ್ಟು ಕಂಪ್ಲೀಟ್ ಆಗ್ಯದ, ಬರ್ರಿ ತೋರಿಸ್ತೀನಿ.
ನೋಡ್ರಿ, ಎಲ್ಲ ಕೊಠಡಿಗಳು ಬಣ್ಣಗಳಿಂದ ಕಂಗೊಳಿಸ್ತಾ ಇದ್ದಾವೆ. ಗಾಯ್ಸ್, ಇಲ್ಲೊಂದು ದುಃಖ ವಾತಾವರಣ ಕಾಣತ್ತದ. ಯಾಕಂದ್ರ ಅಕ್ಕೋರ್ ಇಲ್ಲಿನ ಸ್ಕೂಲ್ ವರ್ಕ್ ಎಲ್ಲ ಮುಗಿಸ್ಕೊಂಡು ಬೇರೆ ಸ್ಕೂಲಿಗೆ ನಡ್ದಾರ. ಅಕ್ಕಗೆ ಇಲ್ಲಿ ಭಾಳ ಮಿಸ್ ಮಾಡ್ಕೋತೇವ್ರಿ. ಯಾಕಂದ್ರ ನಾ ಅವ್ರ ಸರಿ ಇಲ್ಲಿ ವಿಡಿಯೋ ಮಾಡ್ಕೋತ ಭಾಳ ಟೈಮ್ ಸ್ಪೆಂಡ್ ಮಾಡಿದೆ. ಅಕ್ಕ ಅವ್ರದ್ದು ಗುರಿ ಅದ ರೀ, ಕನ್ನಡ ಶಾಲೆ ಉಳಿಸಿ ಮತ್ತು ಬೆಳೆಸಿ ಅಂತ. ಕನ್ನಡ ಶಾಲೆ ಉಳಿದು ಬೆಳಿಬೇಕಂದ್ರೆ ಅನುದಾನ ಬರಬೇಕು. ಆ ಅನುದಾನ ಸದ್ಬಳಕೆ ಆಗಬೇಕು. ಆದಷ್ಟು ಬೇಗ ಅಕ್ಕಂದು ಕನಸು ನನಸು ಆಗ್ಬೇಕಂತ ನಾ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ನೋಡ್ರಿ, ಕೊನೆಯದಾಗಿ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ರೀ. ಅಕ್ಕ ಸ್ಟಾರ್ ಅನ್ನೋ ಒಂದು ಅಹಂ ಗರ್ವ ಇಲ್ಲ ರೀ. ಭಾಳ ಸರಳ ವ್ಯಕ್ತಿತ್ವ ಅದ ರೀ ಅಕ್ಕನ ಹತ್ರ. ನಿಮ್ಮ ಸರಳತೆ ನಮಗೆ ಆದರ್ಶ ಅಕ್ಕ. ಮಿಸ್ you ಅಕ್ಕ.